ಕಾನೂನು ನಿಯಮಗಳನ್ನು ಉಲ್ಲಂಘಿಸುವ ಬೀದಿಬದಿ ವ್ಯಾಪಾರಿಗಳಿಗೆ ಸಂಘಟನೆಯ ಬೆಂಬಲವಿಲ್ಲ. ರಾಜ್ಯ ಬೀದಿಬದಿ ವ್ಯಾಪಾರಸ್ಥರ ಕ್ಷೇಮಾಭಿವೃದ್ಧಿ ಸಂಘದ ಸಭೆಯು ಶಿವಮೊಗ್ಗ ನಗರದ ಬಿಹೆಚ್ ರಸ್ತೆಯ ಮೇನ್ ಮಿಡ್ಲ್ ಸ್ಕೂಲ್ ಆವರಣದಲ್ಲಿ ಆಗಸ್ಟ್ 10, 2025 ರ ಭಾನುವಾರ ಬೆಳಗ್ಗೆ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ಯುತ channa veerappa gamanagatti ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಭೆಯಲ್ಲಿ ಮಹಾನಗರ ಪಾಲಿಕೆ ಹಾಗೂ ಪೊಲೀಸ್ ಇಲಾಖೆಯು ಬೀದಿಬದಿ ವ್ಯಾಪಾರಿಗಳ ತೆರವು ಕಾರ್ಯಚರಣೆ ವಿಷಯ ಹಾಗೂ ಬಹಳಷ್ಟು ಸ್ಥಳೀಯ ಬೀದಿಬದಿ ವ್ಯಾಪಾರಿಗಳಿಗೆ ಗುರುತಿನ ಕಾರ್ಡ್ ದೊರೆಯದ ಬಗ್ಗೆ, ಪಿಎಂಸ್ವ ನಿಧಿ ಅಡಿ ಸಾಲ ದೊರೆಯದ ಬಗ್ಗೆ ಇನ್ನು ಹಲವು ವಿಚಾರಗಳು ಸಭೆಯ ಅಧ್ಯಕ್ಷರ ಗಮನಕ್ಕೆ ಬೀದಿ ಬದಿ ವ್ಯಾಪಾರಿಗಳ ಮುಖಂಡರು ತಂದರು. ಶಿವಮೊಗ್ಗ ಮಹಾನಗರ ಪಾಲಿಕೆ ಹಾಗೂ ಪೊಲೀಸ್ ಇಲಾಖೆಯು ಯಾವ ಬೀದಿ ಬದಿ ವ್ಯಾಪಾರಿಗಳಿಗೂ ತೆರವು ಕಾರ್ಯಚರಣೆ ಮಾಡುತ್ತಿಲ್ಲ, ಪಾಲಿಕೆಯ ಅನುಮತಿ ಪಡೆಯದ ಸಂಪೂರ್ಣ ಪುಟ್ ಪಾತ್ ಟೆಂಟುಗಳಿಂದ ಆಕ್ರಮಿಸಿಕೊಂಡವರ ಮತ್ತು ಫುಟ್ ಪಾತ್ ನಲ್ಲಿ ಓಡಾಡದಂತೆ ಅಡೆತಡೆಯಾಗಿ ಇಟ್ಟಂತಹ ನಾಮಫಲಕಗಳನ್ನು ತೆರವು ಕಾರ್ಯಾಚರಣೆ ಮಾಡುತ್ತಿದೆ, ಪಾಲಿಕೆಯಿಂದ ಅನುಮತಿ ಪಡೆದು ತಮ್ಮ ವ್ಯಾಪಾರದ ವ್ಯಾಪ್ತಿ ಮೀರಿದವರನ್ನು ಫುಟ್ಪಾತ್ ಆಕ್ರಮಿಸಿಕೊಳ್ಳದಂತೆ ಅರಿವಿನ ಜಾಗೃತಿ ಮೂಡಿಸುತ್ತಿರುವರು. ಪಾಲಿಕೆಯು ಗುರುತಿನ ಚೀಟಿ ನೀಡುವಾಗ ಎಲ್ಲವನ್ನು ಪರಿಶೀಲನೆ ಮಾಡಿ ನೀಡುತ್ತದೆ, ಕೆಲವು ವ್ಯಾಪಾರಿಗಳು ಅತಿಯಾದ ಆಸೆಯಿಂದ ತಮ್ಮ ವ್ಯಾಪಾರದ ವ್ಯಾಪ್ತಿಯನ್ನು ವಿಸ್ತರಿಸಿಕೊಳ್ಳುವರು ಫುಟ್ಪಾತ್ಗಳಲ್ಲಿ ಟೆಂಟ್ ಗಳನ್ನು ನಿರ್ಮಿಸುವುದು ಟೇಬಲ್ ಕುರ್ಚಿಗಳು ಇಟ್ಟು ವ್ಯಾಪಾರ ಮಾಡುವುದರಿಂದ ಸಾರ್ವಜನಿಕರ ಓಡಾಡಲು ತೊಂದರೆಗಳಾಗುತ್ತದೆ, ಆಗ ಸಾರ್ವಜನಿಕರ ದೂರಿನ ಅನ್ವಯ ಸಂಬಂಧ ಪಟ್ಟ ಇಲಾಖೆಯವರು ಕ್ರಮಕ್ಕೆ ಮುಂದಾಗುವರು. ಜಿಲ್ಲಾಡಳಿತ, ಮಹಾನಗರ ಪಾಲಿಕೆ, ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ, ಸಂಬಂಧಪಟ್ಟ ಇಲಾಖೆಗಳು ಆಗಾಗ ಸಾರ್ವಜನಿಕ ಪತ್ರಿಕೆ ಪ್ರಕಟಣೆ ಹೊರಡಿಸುವರು, ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಕಾರ್ಯದ ಬಗ್ಗೆ ಪತ್ರಿಕೆಗಳಲ್ಲಿ ನೋಡಬಹುದಾಗಿದೆ. ತಂಬಾಕು ಮಾದಕ ವಸ್ತುಗಳನ್ನು ನಿಷೇಧಿಸಬೇಕು, ಸಾರ್ವಜನಿಕ ಸ್ಥಳಗಳಲ್ಲಿ ಧೂಮಪಾನ ನಿಷೇಧ, ಮದ್ಯಪಾನ ಮಾಡಿ ವಾಹನಗಳನ್ನು ಚಲಾಯಿಸುವುದರಿಂದ ಅಪಘಾತಗಳು ಹೆಚ್ಚಾಗುತ್ತಿದೆ, ರಸ್ತೆಯಲ್ಲಿ ಯಾವ ತಳ್ಳುಗಾಡಿಗಳು ಬಿಡಬೇಡಿ, ಆಹಾರ ಪದಾರ್ಥಗಳಿಗೆ ಟೆಸ್ಟಿಂಗ್ ಪೌಡರ್ ಹಾಗೂ ಕೆಮಿಕಲ್ ಮಿಶ್ರಿತ ಬಣ್ಣಗಳನ್ನು ಬೆರೆಸಬೇಡಿ ಮತ್ತು ಪ್ಲಾಸ್ಟಿಕ್ ಬಳಸಬೇಡಿ ಗ್ರಾಹಕರು ಕೈ ಚೀಲ ತರಲು ತಿಳಿಸಿ ಎಂದು ಸದಾ ಪತ್ರಿಕೆಯಲ್ಲಿ ಬರುತ್ತಿರುತ್ತದೆ. ಸಂಬಂಧಪಟ್ಟ ಇಲಾಖೆಯ ಎಲ್ಲಾ ಮಾಹಿತಿಗಳನ್ನು ಎಲ್ಲಾ ವ್ಯಾಪಾರಿಗಳಿಗೂ ಮಾಹಿತಿಗಳನ್ನು ತಿಳಿಸುತ್ತಿರುತ್ತೇವೆ ಆದರೂ ಕಾನೂನು ನಿಯಮಗಳನ್ನು ಉಲ್ಲಂಘನೆ ಮಾಡುತ್ತಿರುವಿರಿ, ಕಾನೂನು ನಿಯಮಗಳನ್ನು ಉಲ್ಲಂಘಿಸುವ ಬೀದಿಬದಿ ವ್ಯಾಪಾರಿಗಳಿಗೆ ಸಂಘಟನೆಯ ಬೆಂಬಲವಿಲ್ಲ ಎಂದು channa veerappa gamanagatti ರವರು ಹೇಳಿದರು.
ವ್ಯಾಪಾರದ ಸ್ಥಳವನ್ನು ಸ್ವಚ್ಛತೆಯಾಗಿ ಇಟ್ಟುಕೊಳ್ಳಿ, ಕಸವನ್ನೆಲ್ಲ ಘಂಟೆ ಗಾಡಿಗೆ ನೀಡಿ, ಪಾಲಿಕೆ ವ್ಯಾಪಾರ ಮಾಡಲು ನೀಡಿದ ಗುರುತಿನ ಚೀಟಿಯ ವ್ಯಾಪ್ತಿಯನ್ನು ಮೀರಬೇಡಿ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಕಾಣುವಂತೆ ಪಾಲಿಕೆ ನೀಡಿದ ಗುರುತಿನ ಪ್ರಮಾಣ ಪತ್ರ, ಆಹಾರ ಸುರಕ್ಷತೆಯ ಪ್ರಮಾಣ ಪತ್ರ ಇಡಿ, ಆಹಾರ ಪದಾರ್ಥಗಳ ದರ ಪಟ್ಟಿ ಸ್ಥಳದಲ್ಲಿ ಹಾಕಿ, ಏಪ್ರಾನ್ನನ್ನು ಧರಿಸಿ ಎಂದು ಹೇಳಿದರು.
ಬೀದಿ ಬದಿ ವ್ಯಾಪಾರಸ್ಥರ ಕ್ಷೇಮಾಭಿವೃದ್ಧಿ ಸಂಘದ ವಾರ್ಷಿಕ ಸಭೆ ನಡೀತಾ ಇದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಆಲ್ರೆಡಿ ಬೃಹತ್ ನಗರವಾಗಿ ಬೆಳೀತಾ ಇರೋದ್ರಿಂದ ಪಾದಚಾರಿಗಳಿಗೆ ಬಿಡಿ ಅಂತ ಸಾರ್ವಜನಿಕರ ದೂರಿನ ಮನವಿಗೆ ಪೊಲೀಸ್ ಇಲಾಖೆ ಹಾಗೂ ಜಿಲ್ಲಾಡಳಿತ, ಮಹಾನಗರ ಪಾಲಿಕೆ ತೆರವು ಕಾರ್ಯಾಚರಣೆ ಮಾಡ್ತಾರೆ. ಹಾಗಾಗಿ ನಾವು ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಮತ್ತು ಮಹಾನಗರ ಪಾಲಿಕೆ, ಜಿಲ್ಲಾಡಳಿತಕ್ಕೆ ಮನವಿಯನ್ನು ಸಲ್ಲಿಸಿದ್ವಿ. ನಮ್ಮ ಏನು ಬೀದಿ ಬದಿ ವ್ಯಾಪಾರಿಗಳಿದ್ದಾರೋ ಅವ್ರಿಗೆ ಪರ್ಯಾಯ ವ್ಯವಸ್ಥೆ ಕೊಡದೆ ಅವರನ್ನ ಎತ್ತಿಸ್ಬೇಡಿ ಅಂತ ಹಲವು ಮನವಿಗಳನ್ನು ನೀಡಿದ್ವಿ. ಅವರು ನಮಗೆ ಸಕಾರಾತ್ಮಕವಾದ ಸ್ಪಂದನೆ ಕೊಟ್ಟಿದ್ದಾರೆ. ಅವ್ರು ಏನ್ ಹೇಳೋದು ಅಂದ್ರೆ, ನಾವು ಯಾರನ್ನೂ ನಿಮ್ಮನ್ನ ಟಚ್ ಮಾಡ್ತಾ ಇಲ್ಲ, ನೀವೇನು ಮನವಿ ತಗೊಂಡಿದ್ದೀರಾ, ಮನವಿ ನೀವು ಕಾರ್ಡ್ ತಗೋಬೇಕಾದ್ರೆ ಮನವಿ ಕೊಟ್ಟಿದ್ದೀರಾ, ನಾವು ಸ್ವಚ್ಛತೆಯಾಗಿ ಇಟ್ಕೊತೀವಿ, ನಾವು ಗಾಡಿ ತರ್ತೀವಿ, ವ್ಯಾಪಾರ ಮಾಡ್ತೀವಿ, ತಗೊಂಡೋಗ್ತೀವಿ, ಆ ರೀತಿಯಲ್ಲಿ ಬಾಂಡ್ ಪೇಪರ್ ಅಲ್ಲಿ ನೀವು ಆಧಾರ್ ಕಾರ್ಡ್ ಇವೆಲ್ಲ ಕೊಟ್ಟಿದ್ದೀರೋ ಆ ರೀತಿಯಲ್ಲಿ ನೀವು ನಡ್ಕೊಂತಾ ಇಲ್ಲ. ನೀವು ನಿಮ್ಮ ಸೀಮಿತ ರೀತಿ ದೊಡ್ಡ ದೊಡ್ಡ ಕಾರ್ಡಲ್ಲಿ ಟಾರ್ಪಲ್ ಕಟ್ಟೋದು, ರೋಡ್ ಫುಟ್ಪಾತ್ ಆಕ್ರಮಣ ಮಾಡೋದು, ಈ ರೀತಿ ಆಗ್ತದೆ, ಸಾರ್ವಜನಿಕರ ದೂರು ಬರ್ತಾ ಇರೋದ್ರಿಂದ ಮಾಡ್ತಾ ಇದ್ದಾರೆ. ಹಾಗಾಗಿ ಕೋರ್ಟಿನ ಆದೇಶ ಲೆಕ್ಕಾಚಾರದಲ್ಲಿ ನಾವು ಫುಟ್ಪಾತ್ ಅನ್ನ ಸಾರ್ವಜನಿಕರ ಓಡಾಟಕ್ಕೆ ಬಿಡಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಪರ್ಯಾಯ ವ್ಯವಸ್ಥೆಗಳನ್ನ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರೆ ಟೌನ್ ವೆಂಡಿಂಗ್ ಕಮಿಟಿ ಎಲ್ಲರಿಗೂ ಪರ್ಯಾಯ ವ್ಯವಸ್ಥೆಗಳನ್ನ ಮಾಡಿದೆ. ಹಿಂದೆ ನಾನು ಟೌನ್ ವೆಂಡಿಂಗ್ ಕಮಿಟಿಯಲ್ಲಿ ಇರ್ಬೇಕಾದ್ರೆ ನಿಮ್ಮನ್ನ ಅಂಗಡಿ ಅಂಗಡಿಗೆ ವಿಸಿಟ್ ಕೊಟ್ಕೊಂಡು ನಿಮ್ಮ ಕಷ್ಟಗಳನ್ನೆಲ್ಲ ಕುಂದುಕೊರತೆಗಳನ್ನ ಕೇಳಿದ್ವಿ. ನೀವೇನ್ ಹೇಳಿದ್ರಿ, ಸರ್ ಇಲ್ಲಿಂದ ತಗೊಂಡೋಗ್ಬಿಟ್ಟು ಬೇರೆ ಯಾವ್ದೋ ಊರ್ ಕಡೆನೋ ಎಲ್ಲೋ ಹಾಕಿದ್ರೆ ನಮ್ಗೆ ವ್ಯಾಪಾರ ವಹಿವಾಟುಗಳು ನಡೆಯಲ್ಲ, ದಯವಿಟ್ಟು ಈ ಸರೌಂಡಿಂಗ್ 100 ಮೀಟರ್ ಸರೌಂಡಿಂಗ್ ನಮ್ಗೆ ಅವಕಾಶ ಮಾಡಿಕೊಡಿ ಅಂತ ಹೇಳಿದಾಗ ನೀವು ಎಲ್ಲೆಲ್ಲಿ ವ್ಯಾಪಾರ ಮಾಡ್ತಿದ್ರೋ ಅಲ್ಲೇ 100 ಮೀಟರ್ ಸರೌಂಡಿಂಗ್ ಅಲ್ಲಿ ನಿಮ್ಗೆಲ್ಲರಿಗೂ ವ್ಯವಸ್ಥೆ ಮಾಡಿದ್ವಿ. ಅಲ್ಲಿ ವೆಂಡಿಂಗ್ ಝೋನ್ ಅನ್ನು ಮಾಡಿದ್ವಿ. ನಿಮಗೆ ಈಗ ಮೊದಲನೆಯದಾಗಿ ಸ್ಥಳ ಕೊಡೋದು, ಜಾಗ ಕೊಟ್ಬಿಟ್ವಿ ಅಂದ್ರೆ ಮುಂದಿನ ದಿನದಲ್ಲಿ ಶೆಡ್ಗಳನ್ನ ಮಾಡಿಸ್ಕೊಡೋ ಜವಾಬ್ದಾರಿ ನಮ್ದು. ನಿಮಗೆ ನೀರಿನ ವ್ಯವಸ್ಥೆ ಆಗಿರೋದು, ಆಮೇಲೆ ನಿಮ್ಗೆ ಲೈಟಿನ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ಶೌಚಾಲಯದ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದು ವ್ಯವಸ್ಥೆ ಮಾಡ್ಕೊಡೋದು ಜವಾಬ್ದಾರಿ ನಮ್ದಿರುತ್ತೆ. ಮತ್ತೆ ನಮ್ಮ ಯಾರು ಆರ್ಥಿಕವಾಗಿ ದುರ್ಬಲರಿದ್ದೀರಾ ಬೀದಿ ಬದಿ ವ್ಯಾಪಾರಿಗಳು, ಬೀದಿ ಬದಿ ವ್ಯಾಪಾರಿಗಳಂದ್ರೆ ಅವ್ನಿಗೆ ಆರ್ಥಿಕವಾಗಿ ದುಡ್ಡಿದ್ದಾಗ ಅವ್ನು ಬೀದಿ ಬದಿ ವ್ಯಾಪಾರ ಬರೋದು, ಇಲ್ಲಾಂದ್ರೆ ಶೋರೂಮ್ ಅಲ್ಲಿ ಹಾಕೊಂಡು ಆರಾಮಾಗಿರ್ತಾರೆ ಸ್ಟ್ಯಾಂಡರ್ಡ್ ಅಲ್ಲಿ. ಬೀದಿ ಬದಿಯಲ್ಲಿ ಏನಾಗುತ್ತೆ ಅಂದ್ರೆ ಆತ ಹೊರಗಡೆ 100 ರೂಪಾಯಿ ರೈಟ್ ಇದ್ರು ಇಲ್ಲ 10 ರೂಪಾಯಿನೇ ಕೇಳೋದು ಬೀದಿ ಬದಿ ವ್ಯಾಪಾರಿ, 100 ರೂಪಾಯಿ ಕೊಡೋದಿಲ್ಲ ಅವರು. ಹಾಗಾಗಿ ನಮಗೆ ಈ ಮೂವ್ಮೆಂಟ್ ಅಲ್ಲಿ ನಿಮ್ಮನ್ನ ಆರ್ಥಿಕವಾಗಿ ಈ ಏನು ಮೀಟರ್ ಬಡ್ಡಿ ಅವೆಲ್ಲ ಇದಾವಲ್ಲ ಅವೆಲ್ಲ ತೊಲಗಿಸ್ಬೇಕು. ಮಹಾನಗರ ಪಾಲಿಕೆಯ PM Svanidhi, ಸಮೃದ್ಧಿ ಇವು ಲೋನಲ್ಲಿ ಕೊಡಿಸ್ಕೊಡ್ತೀವಿ. ಅಕಸ್ಮಾತ್ ಸಂಘಟನೆಯಲ್ಲಿ ಮೀಸಲಾದ ಕೆಲಸದ ಮಾಡುವಂಥವ್ರನ್ನ ಯಾವ ಕಾರಣಕ್ಕೂ ನಾವು ಸಂಘಟನೆಯಲ್ಲಿ ಇಟ್ಕೊಳ್ಳೋದಿಲ್ಲ. ಈ ಸಂಘಟನೆಯಲ್ಲಿ ಏನ್ ಇಟ್ಕೊಂಡಿರ್ತಾರೋ ನೀವು ಮಾತ್ರ ತಿಳ್ಕೋಬೇಕೆ ಹೊರತು ಬೇರೆ ಯಾವುದೇ ರೀತಿ ವಿಚಾರಗಳನ್ನ ಹೇಳ್ಬಾರ್ದು.
ಯಾವುದೇ ರೀತಿಯ ವಿಚಾರಗಳನ್ನ ಹೇಳ್ಬಾರ್ದು, ನೀವು ಇಟ್ಕೋಬೇಕು. ಆಮೇಲೆ ನಿನ್ನ ಸಂಘಟನೆ, ನೀವು ಬೂತ್ ಅಧ್ಯಕ್ಷ ಮಾಡಿರ್ತೀವಲ್ಲ, ನಿಮ್ಮ ಸಂಘಟನೆ ನೀವು ಯಾರು ಸ್ಪಂದಿಸ್ತಾರೋ ನಿಮ್ಮ ಹತ್ರನೇ ಕೇಳ್ಕೋಬೇಕು. ಅವ್ರು ಆಲ್ರೆಡಿ ಅವ್ರು ಏನೇ ಇದ್ರು ಬರೋದಿದ್ರು ಬೂತ್ ಅಧ್ಯಕ್ಷ ಯಾರಿರ್ತಾರೆ ಅವ್ರ ಹತ್ರನೇ. ಇನ್ನು ನಮ್ಮ ಸಂಘಟನೆ ಸ್ಟೇಟ್ ಲೆವೆಲ್ ಹೋಗಿರುತ್ತೆ. ಈಗ ನಾವು ರಾಜ್ಯಪಾಲರನ್ನ, ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡ್ಬೇಕಾಗತ್ತೆ. ಇಲ್ಲ ಸಚಿವರು ಕಾರ್ಯಕ್ರಮಕ್ಕೆ ಬಂದಾಗ ನಾವು ಅಷ್ಟು ಜನ ಮುಖಂಡರು ಹೋಗಿ ಮಾತಾಡ್ಬೇಕಾಗತ್ತೆ, ಸರಿನಾ? ಇನ್ನೊಂದು ವಿಚಾರ ಏನು ಅಂದ್ರೆ, ಇಲ್ಲಿ ಯಾವುದೇ ಕಾರಣಕ್ಕೂ ಜಾತಿ ಮತ್ತು ಧರ್ಮವನ್ನು ಈ ಸಂಘಟನೆಯಲ್ಲಿ ತರಬಾರ್ದು. ಜಾತಿ ಮತ್ತು ಧರ್ಮ, ನಾನು ಈ ಜಾತಿಯವನು ಈ ಧರ್ಮದವನು ಅಂತ ತರಬಾರ್ದು. ಪಕ್ಷ ಮಾತ್ರ ದಯವಿಟ್ಟು ತರಲಿಕ್ಕೆ ಹೋಗ್ಬಾರ್ದು. ಅವ್ನ ಕಾರಣ ಅದಕ್ಕೆ ಮಾತ್ರ ಸೀಮಿತ. ನಾವೆಲ್ಲ ಇಲ್ಲೆಲ್ಲರೂ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಸಹೋದರ ಭಾರತದಲ್ಲಿ ಇರಬೇಕು. ಮತ್ತೆ ಇದು ಏನಿದೆಯೋ ನಮ್ಮ ಕೈಯಿಂದ ಏನಾಗುತ್ತೋ ಅದನ್ನು ಮಾಡ್ಕೋಬೇಕು. ಮತ್ತೆ ನಮ್ಮ ವಿಚಾರಗಳನ್ನ ನಿಮ್ಮ ಹೆಸರುಗಳನ್ನ ಏನೇ ಎಷ್ಟು ದೊಡ್ಡದಿರ್ಲಿ, ಸರ್, ಮೇಡಮ್, ಅಣ್ಣ ಈ ಪದಗಳನ್ನೇ ಬಳಸಬೇಕು. ನಮ್ಮ ಸಂಘಟನೆ ಸಿದ್ಧಾಂತ ಇದೆ. ನಾವು 18 ವರ್ಷ ಆಗಿದ ಮೇಲೆ ಅವನು ಓಟ್ ಹಾಕೋ ಪ್ರಭುತ್ವ ಇರುತ್ತೆ, ಅವ್ರಿಗೆ ಮಾತ್ರ ನಾವು ಅಣ್ಣ ಅಂತಾನೆ ಕರಿಬೇಕು. ಅವ್ರ ವಯಸ್ಸಲ್ಲಿ ಸಣ್ಣವರಾಗಿರ್ಲಿ ಅಥವಾ ದೊಡ್ಡವರಾಗಿರ್ಲಿ, ಇದು ನಮ್ಮ ಸಂಘಟನೆಯ ತತ್ವ. ಸರ್, ಮೇಡಮ್ ಅಂತ ಬಳಸ್ಬೇಕು, ಅವ್ರ ಹೆಸರುಗಳನ್ನ ಇಟ್ಟು ಬಳಸಬಾರ್ದು. ಇದೊಂದು ಸರಿನಾ? ಓಕೆ.